ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಿವಮೂರ್ತಿ ಎನ್. ನಾನಿಂದು ನನ್ನ ಇನ್ನೂರನೆಯ ಹಾಡನ್ನು ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಹಾಡು ಯಾವುದಿರಬಹುದು ಅನ್ನುವ ಒಂದು ಕುತೂಹಲ ನಿಮಗೂ ಇದೆ, ನನಗೂ ಇದುವರೆಗೂ ಇತ್ತು. ಈಗ ಆ ಒಂದು ಕುತೂಹಲ ದೂರ ಮಾಡುವಂತಹ ಒಂದು ಸಂದರ್ಭ. ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಿರುವಂತಹ ಮೈಸೂರು ಮಲ್ಲಿಗೆ ಈ ಒಂದು ಕವನ ಸಂಕಲನದಿಂದ ಆಯ್ದಂತಹ ರಾಜು ಅನಂತಸ್ವಾಮಿಯವರು ಹಾಡಿರುವಂತಹ ಹೆಂಡತಿಯೊಬ್ಬಳು ಎನ್ನುವಂತಹ ಒಂದು ಹಾಡನ್ನು ಈಗ ಪ್ರಯತ್ನ ಮಾಡುವ ಒಂದು ಭರದಲ್ಲಿದ್ದೇನೆ. ಇದು ಕೇಳಿದಷ್ಟು ಹಾಡುವಂತಹ ಸುಲಭದ ಹಾಡಲ್ಲ, ಬಹಳಷ್ಟು ಪೇಸ್ ಇರುವಂಥದ್ದು, ಅಂದರೆ ಬಹಳ ಫಾಸ್ಟಾಗಿ ಹೋಗುವಂತಹ ಒಂದು ಹಾಡಿದೆ. ಹಾಗಾಗಿ ನೋಡೋಣ ಬನ್ನಿ, ನಾನು ಅದನ್ನು ಹಾಡಲಿಕ್ಕೆ ಸಶಕ್ತನೋ ಇಲ್ವೋ ಅನ್ನೋದನ್ನು ಈಗ ನೋಡೋಣ. ಆದರೆ ನನಗೆ ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡಿ ನನ್ನನ್ನು ಕರ್ಕೊಂಬಂದಿರುವಂತಹ ನನ್ನ ಎಲ್ಲ ಸಪೋರ್ಟರ್ಗೂ ಇಲ್ಲಿಂದಲೇ ನಾನು ನಮಸ್ಕಾರ ಹೇಳ್ತಾ ಇದ್ದೇನೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀವೆಲ್ಲರೂ ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಕೇಳೋಣ. ಹೆಂಡತಿಯೊಬ್ಬಳು ಮನೆಯಳಿ ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ನೀವೆಲ್ಲರೂ ನನ್ನ ಜೊತೆ ಇದ್ದರೆ ಹತ್ತು ಕೋಟಿ ರೂಪಾಯಿ, ಹೌದಲ್ವಾ? ಜೊತೆಗಿರ್ತೀರಲ್ವಾ? ಕಮೆಂಟ್ ಮಾಡಿ ತಿಳಿಸಿ, ಇತರರಿಗೂ ಹಂಚಿ, ಹೆಚ್ಚು ಜನಕ್ಕೆ ನನ್ನ ಹಾಡುಗಳನ್ನು ತಲುಪುವಂತೆ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಹಾಡ್ತಾ ಇದ್ದೇನೆ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ನೀವೆಲ್ಲರೂ ನನ್ನ ಜೊತೆಗಿದ್ದರೆ ಹತ್ತು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಹುಣ್ಣಿಮೆ ಹೋಳಿಗೆ ದೀಪ, ಹೆಂಡತಿ ತವರಿಗೆ ಹೊರಡುವೆನೆಂದರೆ ನನಗಿಲ್ಲದ ಕೋಪ. ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡಿಗೆಯ ಚಂದ, ನಾಗರ ಕುಚ್ಚಿನ ನಿಡು ಜಡೆಯವಳು ಈಕೆ ಬಂದುದು ಎಲ್ಲಿಂದ. ಹೆಂಡತಿಯೊಬ್ಬಳು. ಕಬ್ಬಿಗ ನೂರಿನ ದಾರಿಗಳಿದ್ದರೆ ಕನಸೇ ಇರಬೇಕು, ಅಲ್ಲಿಯ ದೊರೆತನ ಸಿಗುವಂತಿದ್ದರೆ ನನಗೆ ಸಿಗಬೇಕು. ತಾರೆಯ ಬೆಳಕಿನ ತುಂಬಿದ ಸಭೆಯಲ್ಲಿ ಸುಂದರಿ ಮೆರೆದಾಳು, ನನ್ನೊಡನವಳು ಸಿಂಹಾಸನದಲ್ಲಿ ಮೆಲ್ಲನೆ ನಕ್ಕಾಳು. ಹೆಂಡತಿಯೊಬ್ಬಳು. ಚಂದಿರ ನೂರಿನ ಅರಮನೆಯಿಂದ ಬಂದವರಿಗೆಲ್ಲಿ, ಬೆಳ್ಳಿಯ ಕೋಟೆಯ ಬಾಗಿಲಿನಿಂದ ಬಂದವರಿಗೆಲ್ಲಿ, ಹೆಂಡತಿಯೊಂದಿಗೆ ಬಡತನ ದೊರೆತನ ಏನೂ ಭಯವಿಲ್ಲ. ಹೆಂಡತಿಯೊಂದಿಗೆ ಬಡತನ ದೊರೆತನ ಏನೂ ಭಯವಿಲ್ಲ. ಹೆಂಡತಿಯೊಲುಮೆಯ ಭಾಗ್ಯವನರಿಯದ, ಹೆಂಡತಿಯೊಲುಮೆಯ ಭಾಗ್ಯವನರಿಯದ ಗಂಡಿಗೆ ಜಯವಿಲ್ಲ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು.
ಅಂತೂ ಇನ್ನೂರನೇ ಹಾಡನ್ನು ಹಾಡುವ ಒಂದು ಪ್ರಯತ್ನ ಮಾಡಿದ್ದೇನೆ. ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇದು ಇನ್ನೂ ಚೆನ್ನಾಗಿ ಹಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಇದರಲ್ಲಿ ಇನ್ನೂ ಎಷ್ಟೋ ಸಂಗತಿಗಳನ್ನು ನಾನು ಹಾಡಲಿಕ್ಕೆ ಆಗಿಲ್ಲ ಇದ್ದಾರೆ. ನಾವು ಒಂದು ವೈದ್ಯರಾಗಿ ನನ್ನದೇ ಆದಂತಹ ಒಂದು ಹವ್ಯಾಸವನ್ನು ಇಟ್ಟುಕೊಂಡು ಮುಂದೆ ಬಂದವನು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಹಾಡ್ತಾ ಇದ್ದೇನೆ. ಹೀಗೆ ಹಾಡಲಿಕ್ಕೆ ಪ್ರೋತ್ಸಾಹ ನೀಡಿ ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇನ್ನೂರು ನಾನ್ನೂರಾಗಲಿ, ನಾನ್ನೂರು ಸಾವಿರದ ಇನ್ನೂರಾಗಲಿ ಅಂಥೇಳಿ ನೀವೆಲ್ಲರೂ ಹಾರೈಸಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆಶೀರ್ವಾದ ಮಾಡಿದರೆ ನಾನ್ನೂರೇನು ಸಾವಿರದ ಇನ್ನೂರು ಕೂಡ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಇವತ್ತು ರಾಮನವಮಿ ದಿನ, ಈ ಒಂದು ಪವಿತ್ರವಾದಂತಹ ಒಂದು ದಿನ ನಿಮ್ಮೆಲ್ರಿಗೂ ಆ ದೇವರು ರಾಮ ದೇವರು ಮತ್ತು ಹನುಮಂತ ಇವರು ಮತ್ತು ಎಲ್ಲ ದೇವರು ನಿಮಗೆ ಆಶೀರ್ವಾದವನ್ನು ನೀಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈಗ ನಾನು ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.